ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಧರ್ಮದ ನಾಲ್ಕನೆಯ ಲಕ್ಷಣ ದರ್ಶನವನ್ನ ಕುರಿತು ನಾವೆಲ್ಲ ತಿಳ್ಕೊಳ್ತಾ ಇದ್ದೀವಿ. ಅದರಲ್ಲಿ ಷಟಸ್ಥಲ ದರ್ಶನ, ಇದು ಶರಣ ಧರ್ಮದ ದರ್ಶನ ಪದ್ಧತಿ. ಅದರಲ್ಲಿ ಭಕ್ತ ಸ್ಥಳದಲ್ಲಿ ಬರ್ತಕ್ಕಂತಹ ಉಪಸ್ಥಳಗಳು ಅಂದ್ರೆ ಒಬ್ಬ ಭಕ್ ಭಕ್ತನ ಅಥವಾ ಮನುಷ್ಯನ ಸಾಧನ ಕ್ರಮ ಹೇಗೆ ಶುರುವಾಗುತ್ತೆ, ಸಾಧನೆ ಹೇಗೆ ಶುರುವಾಗುತ್ತೆ, ಪಿಂಡಸ್ಥಳ ಆಗಿರ್ತಾನೆ. ಅಂದ್ರೆ ಇಲ್ಲಿ ಯಾರನ್ನು ಏನನ್ನು ದೂಷಿಸುವಂತಿಲ್ಲ ಪಿಂಡಸ್ಥಳದಲ್ಲಿ. ಯಾಕಂದ್ರೆ ಅದು ಅವನ ತಪ್ಪಲ್ಲ. ಅದರಿಂದನೇ ಕಳ್ಳನನ್ನು, ಕೊಲೆಗಾರನನ್ನು, ಕಾಮುಕನನ್ನು ಎಲ್ಲರನ್ನೂ ಕೂಡ ದೇವರ ಅಂಶವನ್ನು ಅಡಗಿಸಿಕೊಂಡಿರುವ ಬೀಜಗಳು. ಹೇಗೆ ವೃಕ್ಷ ವೃಕ್ಷವನ್ನ ತನ್ನೊಳಗೆ ಅಡಗಿಸಿಕೊಂಡಿರುವಂತಹ ಬೀಜಗಳಿದಾವೋ ಹಾಗೆ ಮಾನವ ಪರಮಾತ್ಮನ ಬೀಜ, ಪರಮಾತ್ಮ ವೃಕ್ಷದ ಬೀಜ ಮಾನವ. ಬೇರೆ ಪ್ರಾಣಿಗಳಿಗೆ ಈ ಅವಕಾಶಗಳಿಲ್ಲ. ಅದಕ್ಕೆ ಚಾಮರಸ ಹೇಳ್ತಾನೆ, ಲಕ್ಷಿಸುವಡೆಂಬತ್ತು ನಾಲ್ಕು ಲಕ್ಷ ದೇಹಗಳೊಳಗೆ ಮಾನವ ಪಕ್ಷ ದೇಹವೇ ಸಕಲ ಕರ್ಮಕ್ಕೆ ಕರ್ತನಾಗಿಹನು. ಅಂದ್ರೆ ಬೇರೆ ಪ್ರಾಣಿಗಳು ಕರ್ಮದಿಂದ ಸ್ವತಂತ್ರಗೊಳ್ಳಕ್ಕೂ ಆಗಲ್ಲ ಮತ್ತು ಕರ್ಮವನ್ನು ಉನ್ನತ ಮಾಡ್ಕೊಳ್ಳೋಕ್ಕೂ ಬರಲ್ಲ. ಹೇಳ್ತಿರ್ತೀನಿ ನಾನು ಮೇಲಿಂದ ಮೇಲೆ, ಒಂದು ಹಸು ಹಸುವಾಗೆ ಹುಟ್ಟುತ್ತೆ, ಹಸುವಾಗೆ ಬೆಳೆಯುತ್ತೆ, ಹಸುವಾಗೆ ಬಾಳುತ್ತೆ, ಹಸುವಾಗಿಯೇ ಲಯ ಹೊಂದುತ್ತೆ, ಅಂದ್ರೆ ಬೀಳುತ್ತೆ. ಅದರಲ್ಲಿ ಬಹಳ ಅಂದ್ರೆ ಸ್ವಲ್ಪ ಸಾತ್ವಿಕ ಹಸು, ಹಾಯುವ ರಾಜಸ ಹಸು ಅಂತ ಇರಬಹುದಷ್ಟೆ. ಹಾಯುವ ಒದೆಯುವ ಹಸು ಇರ್ಬೋದು, ಒಂದು ಸಾಧು ಹಸು ಇರ್ಬೋದು ಇಷ್ಟೆ. ಅದರಲ್ಲಿ ಮಹಾತ್ಮ ಹಸು, ಪುಣ್ಯಾತ್ಮ ಹಸು ಅಂತಿಲ್ಲ. ಹಾಗೆ ಪ್ರತಿಯೊಂದು ಪ್ರಾಣಿಗೆ ಅಷ್ಟೇನೆ, ತನಗೆ ನಿಯಮಿಸಿದಂತೆ ಪ್ರಕೃತಿ ಶಕ್ತಿಗನುಸಾರವಾಗಿ ಅವು ಆ ಬಾಳ್ತಿರ್ತವೆ, ತ್ರಿಗುಣಗಳಿಗೆ ಅನುಸಾರವಾಗಿ ಬಾಳ್ತಿರ್ತವೆ. ಮೂರು ಗುಣ, ರಾಜಸ, ತಾಮಸ, ಸಾತ್ವಿಕ, ಇಷ್ಟೇ. ಅದು ಕೂಡ ಅವಕ್ಕೆ ಆ ಪ್ರಜ್ಞೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಇದ್ದಂಗಿಲ್ಲ. ಅದು ಸಹಜವಾಗಿ ಏನೋ ಪ್ರಕೃತಿ ದತ್ತವಾಗಿ ಬದುಕ್ತಾವಷ್ಟೇ. ಆದ್ರೆ ಮನುಷ್ಯ ಹಾಗಲ್ಲ. ಮನುಷ್ಯ ಅವನು ಸರಿಯಾಗಿ ನಡ್ಕೊಂಡು ಸಂಸ್ಕಾರ ಸಿಕ್ಕು, ಪೂರ್ವಜನ್ಮ ಪೂರ್ವಜನ್ಮದ ಸಂಸ್ಕಾರ ಇದ್ದು ಅವನು ಆದ್ರೆ ಮಹಾತ್ಮ ಆಗ್ಬೋದು, ಪುಣ್ಯಾತ್ಮ ಆಗಬಹುದು, ದಿವ್ಯಾತ್ಮ ಆಗಬಹುದು. ಇಲ್ಲ ಅಂತಂದ್ರೆ ಅವನೊಬ್ಬ ಕ್ರೂರಿ, ವಿಕಾರಿ, ಅತ್ಯಾಚಾರಿ, ಏನ್ ಬೇಕಾದ್ರೂ ಆಗಬಹುದು. ಎಲ್ಲಾ ಸಾಧ್ಯತೆಗಳನ್ನ ಪ್ರಕೃತಿ ಮನುಷ್ಯನಿಗೆ ಮಾತ್ರ ಇಟ್ಟಿದೆ. ಅದಕ್ಕೆ ಪ್ರತಿಯೊಬ್ಬರು ಭಕ್ತರು ಬೆಳಿಗ್ಗೆ ಎದ್ದ ಕೂಡಲೇ ನೀವು ದೇವರನ್ನ ನೆನೆಸ್ತಿರೋ ಬಿಡ್ತಿರೋ ಅದೇನು ಸಂಬಂಧ ಇಲ್ಲ, ನೆನೆಸೇ ನೆನೆಸ್ತೀರ. ಆಮೇಲೆ ದೇವರನ್ನ ನೆನೆಸದೆ ಹೋದ್ರೂ ಕೂಡ ದೇವ್ರಿಗೇನ್ ನುಕ್ಸಾನಿಲ್ಲ, ಮತ್ ದೇವ್ರಿಗೇನ್ ಸಿಟ್ಟು ಇಲ್ಲ. ನನ್ನನ್ನು ನೆನೆಸ್ಲಿಲ್ಲ ಈ ಭಕ್ತ ಅಂತ ಹೇಳಿ ದೇವ್ರೇನ್ ಸಿಟ್ಟಾಗಲ್ಲ. ದೇವ್ರಿಗೂ ನಮ್ಮ ಪೂಜೆಗೂ ನಮಗ್ ಲಾಭವೇ ಹೊರತು ದೇವ್ರಿಗೇನಲ್ಲ. ಹಾಗಾದ್ರೆ ಬೆಳಗ್ಗೆ ಎದ್ದ ಕೂಡಲೇ ಏನನ್ನು ನೆನೆಸ್ಬೇಕು? ಬೆಳಗ್ಗೆ ಎದ್ದ ಕೂಡಲೇ ನೀವು ನೆನೆಸ್ಬೇಕಾಗಿರೋದು ಮನುಷ್ಯತ್ವದ ಮಹತ್ವ, ಮನುಷ್ಯನ ಮಹತ್ವ. ಅಸಂಖ್ಯಾತ ಸೃಷ್ಟಿಗಳಿದಾವೆ ಇಲ್ಲಿ, ಅನಸಂಖ್ಯಾತ ಜೀವಗಳಿದಾವೆ, ಜಲಚರಗಳಿದಾವೆ, ಖೇಚರಗಳಿದಾವೆ, ಆಕಾಶದಲ್ಲಿ ಹಾರಾಡ್ತಕ್ಕಂಥವಿದಾವೆ, ಭೂಚರಗಳಿದಾವೆ, ಅದರಲ್ಲಿ ಸಾವಿರಾರು ಪ್ರಭೇದಗಳಿದಾವೆ, ಲಕ್ಷಾಂತರ ಕೋಟ್ಯಂತರ ಸಂಖ್ಯೆಯಲ್ಲಿದ್ದಾವೆ. ಇನ್ನು ಸೂಕ್ಷ್ಮಾಣು ಜೀವಿಗಳ ಲೆಕ್ಕಕ್ಕೆ ಹೋದ್ರಂತೂ ಅವು ಎಲ್ಲವನ್ನೂ ಮೀರಿಸ್ಬಿಡ್ತವೆ. ಅವು ಯಾವಕ್ಕೂ ಕೂಡ ಸ್ವಯಂ ಪ್ರಜ್ಞೆ ಇದೆ ಅಂತ ಹೇಳಲಿಕ್ಕಾಗಲ್ಲ. ಪ್ರಕೃತಿಗೆ ಅನುಸಾರವಾಗಿ ನಡೀತಾ ಇದೆ. ಅದಕ್ಕೆ ದೇವತೆಗಳು ಅನ್ನಿಸ್ಕೊಂಡಂತವರು ಕೂಡ, ಅಂದ್ರೆ ಸೃಷ್ಟಿ ಸ್ಥಿತಿ ಲಯದ ಹಿಂದೆ ಇರುವ ಡಿಟೀಸ್ ಅಂತ ಕರೀತಾರೆ ದೇವತೆಗಳು. ಅವರೇನು ಅವ್ರಿಗೆ ಮನುಷ್ಯರು ಕಲ್ಪಿಸಿದ ಹಾಗೆ ಅಸ್ತಿತ್ವ ಏನಿಲ್ಲ, ಅವ್ರ ತತ್ವ ತಾತ್ವಿಕವಾಗಿ ಅಸ್ತಿತ್ವ ಇದೆ ಅಷ್ಟೇ. ಆದ್ರೆ ಮನುಷ್ಯ ಕಲ್ಪಿಸಿದಾನೆ ಬ್ರಹ್ಮ, ವಿಷ್ಣು, ಮಹೇಶ್ವರ. ಅವರೂ ಕೂಡ ಸ್ವತಂತ್ರರಲ್ಲ. ಅವರಿಗೆ ಉನ್ನತ ಮಟ್ಟಕ್ಕೆ ಏರಕ್ಕೂ ಅವಕಾಶ ಇಲ್ಲ, ಕೆಳಗೆ ಇಳಿಯಕ್ಕೂ ಅವಕಾಶ ಇಲ್ಲ.
ಅದು ಮನುಷ್ಯನಿಗೆ ಮಾತ್ರ ಸಾಧ್ಯ. ಅದನ್ನೇ ಚಾಮರಸ ಹೇಳೋದು. ಉಳಿದ ಪ್ರಾಣಿಗಳೆಲ್ಲವೂ ಕರ್ಮಕ್ಕೆ ಕರ್ತೃಲ್ಲ, ಅವು ಕರ್ತೃ ಅಲ್ಲ. ಮಾನವ ಒಬ್ಬನೇ ಕರ್ಮಕ್ಕೆ ಕರ್ತೃ. ಈಗ ನಾನಿವತ್ತು ಮನಸ್ಸು ಮಾಡಿಕೊಂಡ್ರೆ, ಇವತ್ತು ಎಲ್ಲಿ ಏನು ಬೇಡಪ್ಪ ನನಗೆ, ಹಿಮಾಲಯಕ್ಕೆ ಹೋಗ್ಬಿಡ್ತೀನಿ, ಗವಿ ಸೇರ್ಕೊಂಡ್ಬಿಟ್ಟು ನಾನು ಪರಮಾನಂದದಲ್ಲಿ ಮುಳುಗಿ ಬಿಡಬಹುದೇನೋ, ಆ ಸಾಧ್ಯತೆ ಮನುಷ್ಯನಿಗೆ. ಇಲ್ಲಪ್ಪ ಏನು ಬೇಡ ನನಗೆ, ಇದೇನು ಸನ್ಯಾಸ ಗಿನ್ಯಾಸ ಬೇಡ, ಹೋಗಿ ಎಲ್ಲರ ಜೊತೆ ಗದ್ದಲ ಮಾಡ್ತಾ ಜನಸಂಖ್ಯೆ ಹೆಚ್ಚು ಮಾಡ್ತಾ ಇರ್ತೀನಿ, ಅದಕ್ಕೂ ಅವಕಾಶ ಇರುತ್ತೆ. ಅಂದ್ರೆ ಎರಡಕ್ಕೂ, ಅಥವಾ ಮಧ್ಯಮ, ಮೂರನೇ ಮಾರ್ಗ, ನಾಲ್ಕನೇ ಮಾರ್ಗ, ಐದನೇ ಮಾರ್ಗ, ಏನ್ ಮಾರ್ಗಗಳನ್ನು ಸೃಷ್ಟಿಸಬಲ್ಲ ಮನುಷ್ಯ. ಇದು ಮನುಷ್ಯನ ಹೆಗ್ಗಳಿಕೆ. ಒಬ್ಬ ಸುಮ್ಮನೆ ಒಂದು ಮಗುವಾಗಿ ತಾಯಿಯ ಗರ್ಭದಲ್ಲಿ ಪ್ರಾರಂಭ ಬೆಳೆಯಲಿಕ್ಕೆ ಶುರುವಾದ ಎರಡು ಅಣುಗಳು ಎಂತೆಂಥವಾದವು. ಐನ್ಸ್ಟೀನ್ ಆದವು, ಮಹಾತ್ಮ ಗಾಂಧಿ ಆದವು, ಬುದ್ಧನಾದವು, ಬಸವಣ್ಣನಾದವು, ಎಲ್ಲ ಆ ಎರಡು ಅಣುಗಳು, ನಮ್ದು ನಿಮ್ದು ಎಲ್ಲರೂ ಅಷ್ಟೇ ಅಷ್ಟೇ ಎರಡು ಅಣುಗಳಿಂದ ಬಂದವು. ಆದ್ರೆ ಈ ಮನುಷ್ಯತ್ವಕ್ಕೆ ಎಂಥ ಸಾಧ್ಯತೆಯನ್ನು ಇಟ್ಟಿದೆ ಪ್ರಕೃತಿ. ಭಾಷೆಗಳು, ಸಾವಿರಾರು ಭಾಷೆಗಳು ಸೃಷ್ಟಿಯಾದವು, ಜನಾಂಗಗಳ ಸೃಷ್ಟಿಯಾದವು, ದೇಶಗಳ ಸೃಷ್ಟಿಯಾದವು. ಈಗ ಲಯ ಆಗಲು ಆಗುವ ಸಾಧ್ಯತೆಗಳು ಇದೆ. ಹೊಡೆದಾಡಿ ಬಡದಾಡಿ ಯುದ್ಧ ಮಾಡಿ ಲಯ ಮಾಡ್ಕೊಳ್ಳೋಕ್ಕೂ ಅವಕಾಶ ಇದೆ. ಅದಕ್ಕೆ ನಾನು ಹೇಳೋದು, ಲಯ ಮಾಡ್ಕೊಳ್ಳೋದು ಬೇಡ ಸಾಧ್ಯವಾದಷ್ಟು. ಮತ್ತು ಈ ಲಯ ಪ್ರವೃತ್ತಿ, ಹೊಡೆದಾಡೋ ಪ್ರವೃತ್ತಿ, ಯುದ್ಧ ಪ್ರವೃತ್ತಿ ನಮ್ಮಿಂದ ನಿಮ್ಮಿಂದನೇ ಶುರುವಾಗೋದು. ಮೊದಲು ನಾವು ಮನೆಯಲ್ಲಿ ಚೆನ್ನಾಗಿ ಬದುಕ್ಬಿಟ್ರೆ, ಈಗ ಮನೆಯಲ್ಲಿ ಚೆನ್ನಾಗಿರೋದನ್ನ ಕಲಿತ್ರೆ, ಸುತ್ತಮುತ್ತ ಸ್ನೇಹಿತರ ಜೊತೆಗೆ ಚೆನ್ನಾಗಿಟ್ಕೊಂಡು, ನನಗೇನು ಅಧಿಕಾರವೂ ಬೇಡ, ಏನು ಬೇಡಪ್ಪ, ಏನು ಶಾಂತತೆಯಿಂದ ಬಂದಿದೆಯೋ ಅದರಲ್ಲಿ ನಾನು ಆನಂದವಾಗಿರ್ತೀನಿ ಅಂತ ಸಂಕಲ್ಪ ಮಾಡಿದ್ರೆ, ನಿಯಮಾನುಸಾರವಾಗಿ ಯುದ್ಧಗಳು ಶುರುವಾಗೋದೆಲ್ಲಿ? ನಿಯಮ ಬಿಟ್ಟು ಇನ್ನೊಬ್ಬರಿಗೆ ನಾವು ತೊಂದರೆ ಕೊಟ್ಟಾಗ ಜಗಳಗಳು, ಯುದ್ಧಗಳು ಪ್ರಾರಂಭ. ನಿಯಮಾನುಸಾರವಾಗಿ, ಸಂವಿಧಾನಕ್ಕನುಸಾರವಾಗಿ, ಧರ್ಮಗುರುಗಳು ಹೇಳಿದ ಅನುಸಾರವಾಗಿ ನಾವು ನಡ್ಕೊಂಡ್ಬಿಟ್ರೆ ಸಮಸ್ಯೆನೇ ಇಲ್ವಲ್ಲ. ಇಲ್ಲಿ ಇಲ್ಲಿಂದ ಶುರುವಾಗಬೇಕು ಸಾಧನೆ. ಪಿಂಡಸ್ಥಲ ಅಂದ್ರೆ ಅವನು ಸಂಪೂರ್ಣವಾಗಿ ದೇಹ ನಾನೇ ಅನ್, ಯಾವ ದೇವರು ಇಲ್ಲ, ಧರ್ಮವೂ ಇಲ್ಲ, ಏನಿಲ್ಲ ಅವನ ಪ್ರಕಾರ, ಅಥವಾ ಕಲ್ಪಿಸಿಕೊಟ್ಟ ದೇವತೆಗಳಿಗೆ ಅಂಟ್ಕೊಂಡಿರ್ತಾನ.
ನನ್ನೊಳಗೆ ದೇವರು ಗೇವರು ಅಂತ ಹುಡ್ಕಕ್ ಹೋಗಲ್ಲ ಅವನು. ಸುಮ್ಮನೆ ಏನೋ ನೆಪಕ್ಕೆ ಪೂಜೆ ಆಗತ್ತೆ, ಜಾತ್ರೆ ಮಾಡ್ತಾನೆ, ಕುಣಿತಾನೆ, ಆನಂದ ಪಡ್ತಾನೆ, ಆಯ್ತು. ಆಮೇಲೆ ಅದಕ್ಕೆ ಸ್ವಲ್ಪ ಹೇಳ್ಕೊಟ್ಟಿರ್ತಾರೆ, ಸತ್ತ ಮೇಲೆ ನಿನಗೆ ಸ್ವರ್ಗ ಪ್ರಾಪ್ತಿ, ನರಕ ಪ್ರಾಪ್ತಿ, ಅದನ್ನು ಅನ್ಕೊಂಡಿರ್ಬೋದು. ಇನ್ನು ಕೆಲವರು ಅದು ಅದ್ರ ಬಗ್ಗೆನೂ ಯೋಚನೆ ಮಾಡಲ್ಲ. ನಾಳೆ ಬಗ್ಗೆ ಯೋಚನೆ ಮಾಡೋಕ್ಕೂ ಅವ್ರಿಗೆ ಟೈಮ್ ಇಲ್ಲ ಮತ್ತು ಅವಕಾಶ ಇಲ್ಲ. ಯಾಕೆ? ದುಡಿಯೋದು, ತಿನ್ನೋದು, ಅವರದ್ದೇ ಆದಂಥ ಬಯಕೆಗಳು, ಜಗಳಗಳು, ಪ್ರೀತಿ, ದ್ವೇಷ, ಇದರಲ್ಲೇ ಕಾಲ ಕಳೀಬೇಕಾಗತ್ತೆ. ಎಷ್ಟೋ ಜನ್ಮಗಳು ನಾವು ಕಳೆದಿರ್ತೀವಿ. ಹಾಗೆ ಆ ಬರ್ತಾ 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 ವಿದ್ಯೆ, ಲೌಕಿಕ ವಿದ್ಯೆ, ಆಮೇಲೆ ಸ್ವಲ್ಪ ಸಂಸ್ಕಾರದಿಂದ ಪ್ರೀತಿ, ದಯೆ, ಕರುಣೆ ಇವೆಲ್ಲ ಅರಳಕ್ ಶುರುವಾಗುತ್ತೆ. ಆಗ ಪಿಂಡ ಸ್ಥಳದಲ್ಲಿ ಏನೋ ಸ್ವಲ್ಪ ಪಿಂಡ ಜ್ಞಾನ ಶುರುವಾಗಕ್ ಶುರು. ಬರೀ ಈ ದೇಹ ನಾನು ಅಷ್ಟೇ ಅಲ್ವಲ್ಲ, ಇನ್ನೇನೋ ಇದೆ. ಆ ಪಿಂಡ ಸ್ಥಳದ ವಚನ ನಿನ್ನೆ ಮಹಾದೇವಿ ಅಕ್ಕನ ವಚನ ನೋಡ್ತಾ ಇದ್ವಿ. ನೆಲದ ಮರೆಯ ನಿಧಾನದಂತೆ, ಭೂಮಿಯಲ್ಲಿ ಹೇಗೆ ಸಂಪತ್ತಿದೆಯೋ ಹಾಗೆ ನಮ್ಮ ದೇಹದಲ್ಲಿ ಆತ್ಮ ಸಂಪತ್ತು ಅಡಗಿದೆ. ನೆಲದ ಮರೆಯ ನಿಧಾನ, ಫಲದ ಮರೆಯ ರುಚಿಯಂತೆ. ಫಲ ಅಂದ್ರೆ ಬೀಜ ಅಥವಾ ಹಣ್ಣು. ಹಣ್ಣಿನ ಅಲ್ಲಿ ರುಚಿ ಇದೆ, ಆದರೆ ಹಣ್ಣಾಗುವುದಕ್ಕೆ ಮುಂಚೆ ಕಾಯಿ ಇದ್ದಾಗ ರುಚಿ ಇಲ್ಲ. ಗೊತ್ತಾಯ್ತಲ್ವಾ? ಈಗ ಒಂದು ಮಾವಿನಕಾಯಿ ಇದೆ, ಹುಳಿ ಇರ್ತದದು. ಅದೇ ಹುಳಿ ಹಣ್ಣಾಗ್ತಾ ಆಗ್ತಾ ಅದು ರುಚಿ ಆಗುತ್ತೆ. ಅಂದ್ರೆ ಪ್ರಕೃತಿ ಸಕ್ಕರೆಯನ್ನು ಬಳಸಲಾರ್ದೆ, ಬೆಲ್ಲವನ್ನು ಬಳಸಲಾರ್ದೆ ಹುಳಿಯನ್ನ ಸಿಹಿ ಮಾಡುವ ಕಲೆ ಪ್ರಕೃತಿ ಗೊತ್ತಿದೆ, ಮಾವಿನ ಮರಕ್ಕೆ ಗೊತ್ತಿದೆ, ಅಥವಾ ದ್ರಾಕ್ಷಿ ಮ ಬಳ್ಳಿಗೆ ಗೊತ್ತಿದೆ, ಅಥವಾ ಮತ್ತೊಂದಕ್ಕೆ ಗೊತ್ತಿದೆ. ಅಂದ್ರೆ ಎಂಥ ಅದ್ಭುತ. ಹಾಗೇನೆ ನಾವು ಸಂಕುಚಿತರಾಗಿದ್ದಾಗ, ಕಾಯಿದ್ದಾಗ, ಹೀಚಿದ್ದಾಗ ಬೈತಿರ್ತಾರ ಅವನಿನ್ನು ಸಣ್ಣ ಹೀಚಿದ್ದಂಗೆ ಏನೋ ತಿಳಿಯಂಗಿಲ್ಲ ಅವನು, ಅದಕ್ಕೆ ಜಗಳ ಜಾಸ್ತಿ. ಹುಳಿ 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 ಇದು ಯಾರಾದ್ರೂ ಇಷ್ಟಪಡ್ತಾರಾ? ಸಿಹಿ ಆಗ್ತಿರುವಂಗೆ ಎಲ್ಲರೂ ಇಷ್ಟಪಡ್ತಾರೆ. ಹಾಗೇನೆ ನಾವು ಒಂದು ಸೀಮಿತ ಸಂಸಾರಕ್ಕೆ ಒಳಗಾಗಿದ್ದಾಗ ಹೀಚುಗಳು, ಜಾತಿ, ಕುಲ, ಗೋತ್ರ, ಹೊಡೆದಾಟ, ದೇಶ, ಭಾಷೆ, ಇವೆಲ್ಲ ಹೀಚುಗಳು ಅಂತ ಬರ್ತಾ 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 ಹಣ್ಣಾಗ್ತಾ ಆಗ್ತಾ ವಸುಧೈವ ಕುಟುಂಬಕಂ, ಇಡೀ ಭೂಮಿನೇ ನಂದು, ಯಾರ ಜೊತೆ ಹೊಡೆದಾಡ್ಲಿ, ಯಾರ ಜೊತೆ ಬಡ್ದಾಡ್ಲಿ. ಸರ್ವಜ್ಞ ಹೇಳ್ತಾನೆ ಒಂದು ವಚನ, ಬಹಳ ಅದ್ಭುತವಾದ ವಚನ ಅದು. ಊರೆಲ್ಲ ನೆಂಟರು, ಕೇರಿ ಎಲ್ಲವೂ ಬಳಗ, ಧಾರುಣಿಯೇ ಕುಲದೈವವಾಗಿರಲು ಯಾರನ್ನು ಬಿಡಲಿ ಸರ್ವಜ್ಞ. ಯಾರನ್ನು ಬಿಡ್ಲಪ್ಪ ನಾನು? ಊರೆಲ್ಲ ನೆಂಟರು, ನನ್ನ ಊರವ್ರು ನನ್ನ ಎಲ್ಲರೂ, ಕೇರಿ ಎಲ್ಲವೂ ಬಳಗ, ನನ್ನ ಕೇರಿಲಿರ್ತಕ್ಕಂಥವ್ರು ನನ್ನ ಬಳಗದವರೇ.
ಇನ್ನು ನಮ್ಮ ಮನೆಯವ್ರನ್ನೇ ನಾನು ಪ್ರೀತಿಸಕ್ಕಾಗ್ಲಿಲ್ಲ ಅಂದ್ರೆ, ನನ್ನ ಮನೆಯವ್ರನ್ನೇ ನಾನು ಪ್ರೀತಿಸಕ್ಕಾಗ್ಲಿಲ್ಲ ಅಂದ್ರೆ, ಅವ್ರಿಗೆ ನಾನು ಒಳ್ಳೇದ್ ಮಾಡಕ್ ಆಗ್ಲಿಲ್ಲ ಅಂದ್ರೆ, ಇನ್ ಕೇರಿ ಊರು ಭೂಮಿಗೆ ಯಾವಾಗ ಮಾಡೋದು? ಕೇರಿ ಊರು ಭೂಮಿಗೆ ಮಾಡ್ಬೇಕಾದ್ರೆ ಅವನು ತಾನು ಮೊದಲು ತನ್ನೊಳಗೆ ಶಾಂತಿ ಸಮಾಧಾನ, ತನ್ನ ಮನೆಯಲ್ಲಿ ಶಾಂತಿ ಆನಂದ ಸಿಗ್ಬೇಕು. ಇದೆ ನಾವು ದೇವ್ರ ಕಡೆಗೆ ಹೋಗೋದು ಬಿಟ್ಟು ಬಿಡೋಣ. ದೇವ್ರ ಕಡೆಗೆ ಹೋಗೋದು, ದೇವ್ರ ಕ್ಷೇತ್ರಗಳಿಗೆ ಹೋಗೋದ್ರಲ್ಲೇ ಮನುಷ್ಯ ಹಾಳಾಗ್ತಿರೋದು. ದುಡ್ಡು, ಸಮಯ, ಶಕ್ತಿ ಎಲ್ಲವನ್ನೂ ಹಾಳು ಮಾಡ್ಕೊಂತಿದ್ದಾನೆ. ಆದ್ರೆ ಅದನ್ನ ಬಿಟ್ಟು ತನ್ನೊಳಗೆ ಶಾಂತಿಯನ್ನು ಅರಸಿ, ತನ್ನ ಕುಟುಂಬದಲ್ಲಿ ಶಾಂತಿಯನ್ನು ಅರಸಿ, ತನ್ನ ಊರಿನಲ್ಲಿ, ತನ್ನ ಸುತ್ತಮುತ್ತ ಬಳಗ, ಬಂಧು ಬಳಗ ಎಲ್ಲರ ಜೊತೆ ಪ್ರೀತಿಯಿಂದ ಬದುಕ್ಬಿಟ್ರೆ ದೇವ್ರು ನಿಮ್ಮನ್ನ ಹುಡ್ಕೊಂಡ್ ಬಂದ್ಬಿಡ್ತಾನಲ್ಲ. ಪ್ರಯಾಗರಾಜಕ್ಕೂ ಹೋಗಬೇಕಾಗಿಲ್ಲ, ಮತ್ತೆಲ್ಲೆಲ್ಲೆಲ್ಲೆಲ್ಲ ಬಾರ ಜ್ಯೋತಿರ್ಲಿಂಗಗಳು, ಶಕ್ತಿ ಪೀಠಗಳು ಅವೆಲ್ಲ ನೀವೇ ಮಾಡ್ಕೊಂಡಿದ್ದು ಧರ್ಮಕ್ಷೇತ್ರಗಳು. ಅದಕ್ಕೆ ಧರ್ಮಕ್ಷೇತ್ರಗಳು ಕುರುಕ್ಷೇತ್ರಗಳು. ಅಲ್ಲೋದ್ರೆ ಖಂಡಿತ ನೆಮ್ಮದಿ. ಗದ್ದಲ, ಸಾವಿರಾರು ಜನಗಟ್ಲೆ ಹೋದ್ರೆ ಎಲ್ಲಿ ಶಾಂತಿ ಸಿಗ್ತದೆ, ಎಲ್ಲಿ ಆನಂದ ಆಗುತ್ತೆ? ಮತ್ ಭೂಮಿ ಕುಸಿತ ಆಗ್ಲಾರ್ದೆ ಏನಾಗತ್ತೆ? ಯಾಕೆ ಹಿಂಗ್ ಮಾಡೋದ್ ನಮ್ಮ ಮನುಷ್ಯ? ಅದನ್ನೇ ಧರ್ಮ ಅಂತ ಅನ್ಕೊಂಡ್ಬಿಡ್ತಾ ಇದ್ದಾನೆ. ಗದ್ದಲ ಮಾಡೋದೇ ಧರ್ಮವ? ಖಂಡಿತ ಅಲ್ಲ. ಶಾಂತಿ ಅವ್ರು ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ಗೊತ್ತಿಲ್ದಿದ್ದವ್ರು, ಗೊತ್ತಿದ್ದವರು, ಶರಣ ಧರ್ಮ ಗೊತ್ತಿದ್ದವರು, ಶರಣರ ವಚನಗಳನ್ನು ಓದ್ದವರು, ನೀವಾದ್ರೂ ಆ ಹುಚ್ಚನ್ನು ಬಿಟ್ಬಿಡಿ. ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಮುಳುಗ್ಬೇಕು, ಪುಣ್ಯ ಗಳಿಸ್ಬೇಕು, ನೋ, ಏನು ಬೇಡ. ಇದ್ದಲ್ಲಿ ವಿದ್ಯೆಗಳ ಸರಿ, ಗುಣಗಳ ಸರಿ, ಸದ್ಗುಣಗಳನ್ನ ಒಂದೊಂದೇ ಒಂದೊಂದೇ ಕಲಿತಾ ಹೋಗೋಣ. ಜೊತೆಗೆ ಎಲ್ಲರನ್ನೂ ಪ್ರೀತಿಸುವ ಪ್ರಯತ್ನ, ಎಂಥವರನ್ನು ಕೂಡ, ಕೆಲವು ಸಾರಿ ನಮ್ಮನ್ನು ದ್ವೇಷಿಸೋರನ್ನು ಕೂಡ ನಾವು ದ್ವೇಷಿಸದೇ ಇದ್ರೆ ಅದು ಪರಮಾತ್ಮನ ಕಡೆಗೆ ನಾವು, ಅಥವಾ ಪಿಂಡ ಜ್ಞಾನದ ಕಡೆಗೆ, ನಮ್ಮ ನಮ್ಮ ಅರಿವಿನ ಕಡೆಗೆ ಒಂದೊಂದು ಹೆಜ್ಜೆ ಇಟ್ಟ ಹಾಗೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.